ಭಾಗಿಯಾಗಿದ್ದಾರೆ ಎಂದು CM Siddaramaiah ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವ ಕ್ರಮವನ್ನ ವಿರೋಧಿಸಿ shivamogga ಜಿಲ್ಲೆ ಸಾಗರ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಸಾಗರ ಉಪವಿಭಾಗಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಉಪವಿಭಾಗಾಧಿಕಾರಿಗೆ ಮನವಿ ಪತ್ರ ಸಲ್ಲಿಕೆ ಮಾಡಲಾಯಿತು. ಕೇಂದ್ರ ಸರ್ಕಾರದ ಕುತಂತ್ರದಿಂದ ಇದೆಲ್ಲ ನಡೀತಾ ಇದೆ ಎಂದು ಕಾಂಗ್ರೆಸ್ ಕಾರ್ಯಕರ್ತರು ದೂರಿದರು.
ಕೆ ಗೌರವಾನ್ವಿತ ರಾಷ್ಟ್ರಪತಿಗಳು, ಭಾರತ ಸರ್ಕಾರ. ಮಾನ್ಯರೇ, ಕರ್ನಾಟಕ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಾದ ಶ್ರೀಯುತ ಸಿದ್ದರಾಮಯ್ಯನವರ ವಿರುದ್ಧ ಕರ್ನಾಟಕ ರಾಜ್ಯ ರಾಜ್ಯಪಾಲರು ರಾಜಕೀಯ ಪ್ರೇರಣೆಗೆ ಒಳಗಾಗಿ ಪ್ರಾಸಿಕ್ಯೂಷನ್ ತನಿಖೆಗೆ ಖಾಸಗಿಯವರು ನೀಡಿದ ದೂರಿಗೆ ಅನುಮತಿ ನೀಡಿರುವುದು ಖಂಡನೀಯ.
ಚಂದ್ರಣ್ಣ ಇದ್ದಾರಾ ಅಡ್ಡ?
ಬಿಜೆಪಿ ಮತ್ತು ಕೇಂದ್ರ ಸರ್ಕಾರದ ಪ್ರಭಾವಕ್ಕೆ ಒಳಪಟ್ಟು ರಾಜ್ಯದ ಚುನಾಯಿತ ಸರ್ಕಾರಕ್ಕೆ ಮಾಡಿದ ಅಗೌರವ ಅಗೌರವ ಮಾಡಿದಂತೆ ಆಗಿರುತ್ತದೆ. ರಾಜ್ಯಪಾಲರ ಈ ನಡೆಯನ್ನು ಸಾಗರ ತಾಲೂಕು ಕಾಂಗ್ರೆಸ್ ಪಕ್ಷವು ತೀವ್ರವಾಗಿ ಖಂಡಿಸುತ್ತದೆ. ಗೌರವಾನ್ವಿತ ರಾಷ್ಟ್ರಪತಿಗಳು ಮಧ್ಯಪ್ರವೇಶ ಮಾಡಿ ರಾಜ್ಯಪಾಲರನ್ನು ಕರ್ನಾಟಕ ರಾಜ್ಯದಿಂದ ವಾಪಸ್ ಕರೆಸಿಕೊಳ್ಳಬೇಕೆಂದು ಮತ್ತು ರಾಜ್ಯಪಾಲರು ಮುಖ್ಯಮಂತ್ರಿಗಳ ವಿರುದ್ಧ ತೆಗೆದುಕೊಂಡ ನಿರ್ಧಾರವನ್ನು ರದ್ದುಪಡಿಸಬೇಕೆಂದು ಈ ಮೂಲಕ ಸಾಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿಯು ಮನವಿ ಮಾಡಿಕೊಳ್ಳುತ್ತದೆ. ಎಲ್ಲ ಪಕ್ಷದ ಪರವಾಗಿ ಕಲ್ಸೆ ಚಂದ್ರಪ್ಪನವರು.
ನೂರ ಮೂವತ್ತಾರು ಸೀಟ್ ಪ್ರಭುತ್ವ ಅಡಿಗೆ ಸರ್ಕಾರ ರಚನೆ ಮಾಡಿದ್ರು. ಯಾಕಂದರೆ ಬಿ ಜೆ ಪಿಯವರು ಹಿಂದೆನೂ ಸಹ ಮತ್ತು ನಮ್ಮ ಶಾಸಕರನ್ನ ಖರೀದಿ ಮಾಡಿ yadiyurappa ನವ್ರ ನಾಯಕತ್ವದಲ್ಲಿ ಅದು ಸರ್ಕಾರ ನಡೆಸಿತ್ತು. ಅದೀಗ ನೂರ ಮೂವತ್ತಾರು ಜನ ನಮ್ಗೆ ಇರೋಕ್ಕೋಸ್ಕರ ಶಾಸಕರನ್ನ ಖರೀದಿ ಮಾಡೋಕ್ಕಾಗಲ್ಲ ಅನ್ನೋಕ್ಕೋಸ್ಕರ ರಾಜ್ಯಪಾಲರ ಮೂಲಕ ಆಟ ಆಡ್ತಾ ಇದ್ದಾರೆ. ಇಲ್ಲೇನು ಕ್ವಶನ್ ಅಂದರೆ, ಒಬ್ಬ ಚುನಾಯಿತ ಸದಸ್ಯ, ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ದಿರುವಂತಹ ಸಿದ್ದರಾಮಣ್ಣನ ಮೇಲೆ ಇವರು ತರಾತುರಿಯಿಂದ ಒಬ್ಬ ಖಾಸಗಿ ವ್ಯಕ್ತಿ ಕೊಟ್ಟ ದೂರಿನ ಮೇಲೆ ಪ್ರಾಸಿಕ್ಯೂಷನ್ ಕೊಡ್ತಾರೆ ಅಂದರೆ, ಹಿಂದೆ ಬಿ ಜೆ ಪಿ ಸರ್ಕಾರದ ಮಂತ್ರಿಗಳ ವಿರುದ್ಧ ದೂರಿಗೆ ಯಾವತ್ತೂ ಈ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿಲ್ಲ. ಅವೆಲ್ಲ ಹಳೆಯ ಅವ್ರ ಅರ್ಜಿ ಏನು ಪೆಂಡಿಂಗ್ ಇದೆ ಅದ್ರ ಮೇಲೆ ಫಸ್ಟ್ ಕ್ರಮ ತಗೊಬೇಕು. ಅದು ಬಿಟ್ಕೊಂಡು ರಾಜಕೀಯ ಪ್ರೇರಿತ ಈ ಇವತ್ತಿನ ಅನುಮತಿಗೆ ನಾವು.